ನಮಸ್ಕಾರ.
ಅವ್ರಿಗೆ ನಡೆಯೋದು
ಗೌರ್ಮೆಂಟ್ ಜಾಬ್.
ಇಲ್ಲ, ಅಣ್ಣವ್ರು ಜರ ತಗೊಳತ್ತಾರ ಜರ ವಿಡಿಯೋ. ಜಯಕುಮಾರ್ ಅಣ್ಣವರು ಅವ್ರು ತಗೊಂಡು.
ನನ್ನ ಹೆಸರು ಜ್ಯೋತಿ ಅಂತ, ಹುಮ್ನಾಬಾದ್ಲಿಂದ ಬಂದಿದ್ದೇನೆ. ಜ್ಯೋತಿ ಮೇಡಮ್ ಭಾಳ ಚಂದ ಕೋಆಪ್ರೇಟ್ ಮಾಡಿದ್ರು. ನನ್ನ ಮಗು 4 ಕೆಜಿ 2 ಪಾಯಿಂಟ್, ನಾರ್ಮಲ್ ಡೆಲಿವರಿನೇ ಮಾಡ್ತಾರೆ. ಸ್ಟಾಫ್ದು ಅವರು ಭಾಳ ಭಾಳ ಚಂದ ಕೋಆಪ್ರೇಟ್ ಮಾಡಿದ್ರು.
ಎಷ್ಟು ದಿವಸ ಐತ್ರಿ ಮ್ಯಾಮ್?
ನಿನ್ನೆ ಬಂದಿರು. ನಿನ್ನೆ ಅಡ್ಮಿಟ್ ಮಾಡ್ಕೊಂಡು ಫುಲ್ ನಾರ್ಮಲ್ ಡೆಲಿವರಿ ಮಾಡ್ತಾರೆ.
ಯಾವ ಕೋರ್ಸ್?
ಹುಡುಗಿ.
ಈಗ ನೀವೆಲ್ಲ ಹೆಂಗಿದ್ರಿ ತಾಯಿ?
ತಾಯಿ ಮಗುನೂ ಸರಿಯಾಗಿ, ತಾಯಿ ನಾನು ಸರಿಯಾಗಿ, ಎಲ್ಲ ಸರಿಯಾಗಿ.
ಹಾಸ್ಪಿಟಲ್ದವ್ರಿಗೆ ಏನು ಹೇಳೋದು ಇಷ್ಟ?
ಭಾಳ ಚಂದ ಕೋಆಪ್ರೇಟ್ ಮಾಡಿದ್ರು. ಜ್ಯೋತಿ ಮೇಡಮ್ ಭಾಳ ಚಂದ ಇದ್ರು.
ನಾನು ಡಾಕ್ಟರ್ ಜ್ಯೋತಿ ನಿಂಬ. ನಿನ್ನೆ ನಮ್ಮ ಆಸ್ಪತ್ರೆಯಲ್ಲಿ ಒಂದು ನಾರ್ಮಲ್ ಡೆಲಿವರಿ ಆಗಿದೆ. ಬೇಬಿ ತೂಕ 4ರಿಂದ 4.5 ಕೆಜಿ ಇದೆ. ಸಾಮಾನ್ಯವಾಗಿ ನಾವು 4, 4.5 ಕೆಜಿ ಇದ್ರೆ ಸಿಸೇರಿಯನ್ ಅಡ್ವೈಸ್ ಮಾಡ್ತೀವಿ. ಬಟ್ ಒಂದು ಪ್ರಯತ್ನ ಮಾಡೋಣ ಅಂತ ನೋಡಿದ್ವಿ. ಡೆಲಿವರಿ ಆಯಿತು, ಏನು ಕಾಂಪ್ಲಿಕೇಶನ್ಸ್ ಆಗಿಲ್ಲ. ಮಗು, ತಾಯಿ ಇಬ್ಬರು ಆರೋಗ್ಯವಾಗಿದ್ದಾರೆ. ಅದೊಂದು ಜನರಿಗೆ ಮೂಢನಂಬಿಕೆ ಇದೆ, ವೇಟ್ ಟ್ಯಾಬ್ಲೆಟ್ಸ್ ತಿಂದರೆ ವೇಟ್ ಹೆಚ್ಚಾಗುತ್ತೆ, ವೇಟ್ ನಾರ್ಮಲ್ ಆಗಲ್ಲ ಅಂತ. ಈ ಈ ತಾಯಿಗಂತೂ ಶುಗರ್ ಇಲ್ಲ, BP ಇಲ್ಲ, ಏನೂ ಇಲ್ಲ. ಬೇಬಿ ವೇಟೇ 4 ಕೆಜಿ ಇದೆ, ನಾರ್ಮಲ್ ಆಗೇ ಇದೆ ಬೇಬಿ. ಬಟ್ ಚೆನ್ನಾಗಾಯಿತು, ಡೆಲಿವರಿ ಈಸಿಯಾಗಾಯಿತು, ಚೆನ್ನಾಗಾಯಿತು. ಹಾಗಾಗಿ ಜನರಿಗೆ ಏನು ಹೇಳಬೇಕಂದ್ರೆ, ಬೇಬಿ ವೇಟ್ ಜಾಸ್ತಿ ಇದ್ದರೆ ನಾರ್ಮಲ್ ಆಗಲ್ಲ ಅನ್ನೋದು ಮೂಢನಂಬಿಕೆ ಇದೆ. ಸೊ ಆರೋಗ್ಯವಾಗಿದ್ದರೆ, ತಾಯಿ ಆರೋಗ್ಯವಾಗಿದ್ದರೆ ಏನೂ ಮಾಡಬಹುದು ನಾವು ಅಂತ ಹೇಳ್ಬೇಕಂತ ಇಷ್ಟಪಡ್ತೀನಿ.
ಗಂಡು ಮಗು?
ಹೆಣ್ಮಗು ಇದೆ.
ಮೇಡಮ್, ನೀವು ಒಬ್ಬ ಮಹಿಳೆ ಡಾಕ್ಟರ್ ಆಗಿ ಮಹಿಳೆಯರಿಗೆ ತಾವೇನು ಹೇಳ್ಬೇಕಂತೀರಿ?
ಅದೇ, ಮಹಿಳೆಯರು ತಮ್ಮ ಹೆಲ್ತ್ ಮೇಂಟೈನ್ ಮಾಡಿದರೆ, ಆರೋಗ್ಯ ಮೇಂಟೈನ್ ಮಾಡಿದರೆ, ಟ್ಯಾಬ್ಲೆಟ್ಸ್ ತಗೊಂಡು ಕರೆಕ್ಟಾಗಿ ನಾವು ಹೇಳಿದಂಗೆ ಅಡ್ವೈಸ್ ಫಾಲೋ ಮಾಡಿದರೆ, BP, sugar ಏನು ಬರ್ದಂಗೆ ನೋಡಿಕೊಂಡ್ರೆ, ಆರೋಗ್ಯವಾಗಿದ್ದರೆ ಏನು ಮಾಡ್ಬೋದು. ಸ್ಟ್ರೆಂತ್ ಇರುತ್ತೆ ಅವರಿಗೊಂದು.
ಪೇನ್ಸ್ ಕೊಡೋಕ್ಕೂ ಶಕ್ತಿ ಇರುತ್ತೆ, ನಾವು ಟ್ರೈ ಮಾಡ್ಬೋದು. ಬಟ್ ಎಲ್ಲ ಇರಬೇಕು, ಅವರು ಹಿಮೋಗ್ಲೋಬಿನ್ ಮೇಂಟೈನ್ ಇರಬೇಕು, BP ಸರಿಯಾಗಿರಬೇಕು, ಶುಗರ್ ಇರಬಾರ್ದು, ಎಲ್ಲನೇ ಸಹಕಾರ ಕೊಟ್ಟರೆ ನಾವು ನಾರ್ಮಲ್ ಮಾಡಬಹುದು ಅಂತ ಹೇಳ್ಬೇಕು.
ಈಗಿನ ಇದರಲ್ಲಿ ಜಾಸ್ತಿ ಹೆಣ್ಮಕ್ಳು ಊಟ ಮಾಡಲ್ಲ, ಹೆಮೋಗ್ಲೋಬಿನ್ ಪ್ರಾಬ್ಲಮ್ ಬರುತ್ತೆ, ಮತ್ತು ಪ್ರೋಟೀನ್ಸ್ ಆಗಲಿ ಯಾವುದೇ ಜಾಸ್ತಿ ತಗೊಳ್ಳಲ್ಲ.
ಅದೇ ಅದು ಮೂಢನಂಬಿಕೆ ಇದೆ.
ಅದಕ್ಕೆ ಸಜೆಷನ್ ಬೇರೆ ಏನಾದರೂ?
ಟ್ಯಾಬ್ಲೆಟ್ ಮನೇಲಿ ಏನು ಹೇಳ್ತಾರೆ, ದೊಡ್ಡವ್ರು ಇರ್ತಾರಲ್ಲ ಅವ್ರ ಹತ್ರ, ಟ್ಯಾಬ್ಲೆಟ್ಸ್ ನುಂಗಿದ್ರೆ ಬೇಬಿ ವೇಟ್ ಹೆಚ್ಚಾಗುತ್ತೆ, 3 ಕೆಜಿ 4 ಕೆಜಿ ಆಯಿತು ಅಂದರೆ ನಾರ್ಮಲ್ ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಬಟ್ ಎಲ್ಲ ಚೆನ್ನಾಗಿದ್ರೆ ನಾವು ಮಾಡಬಹುದು. ಬೇಬಿ ಹೆಲ್ದಿ ಇದ್ರೇ ಚೆನ್ನಾಗಿರುತ್ತೆ, ಅದ್ರ ಫ್ಯೂಚರ್ ಚೆನ್ನಾಗಿರುತ್ತೆ.
ಕುಟುಂಬದ ಕಡೆಯಿಂದ ನಿಮಗೆ ಸಹಕಾರ ಹೇಗಾಯಿತು ಮೇಡಮ್?
ಕುಟುಂಬದವರು ತುಂಬ ಸಹಕಾರ ತೋರಿಸಿದ್ರು. ನಾನು ಹೇಳಿದಂಗೆ ಮಾಡ್ತಾ ಹೋದರು. ನಾನು ಯಾವಾಗ ಬಾ ಅಂದೆ ಅವಾಗ ಬರ್ತಾ ಹೋದರು. ನಾನು ನಾರ್ಮಲ್ ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೀನಿ ರೀ ಮೇಡಮ್ ಅಂದರು. ನಾರ್ಮಲ್ ಆದ್ರೆ ಸಹಕಾರ ಮಾಡ್ತೀವಿ, ನೀವು ಸಿಸೇರಿಯನ್ ಮಾಡ್ತೀರಿ ಅಂದ್ರೆ ಅದಕ್ಕೂ ರೆಡಿ ಇದ್ದೀವಿ ಅಂದರು. ಮತ್ತು ನೋಡೋಣ ಒಂದ್ಸರಿ ನಾರ್ಮಲ್ ಆದರೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಚೆನ್ನಾಗಾಯಿತು, ಏನೂ ಕಾಂಪ್ಲಿಕೇಶನ್ಸ್ ಆಗಲಿಲ್ಲ. ಬೇಬಿನೂ ಚೆನ್ನಾಗಿ ಹತ್ತಿತ್ತು, ಹುಟ್ಟಿದ ತಕ್ಷಣ ಅಳು ಬಂದು ಇತ್ತು, ತಾಯಿನೂ ಬ್ಲೀಡಿಂಗ್ ಏನಾಗಿಲ್ಲ. ಎಲ್ಲ ನಾವು ಇಂಜೆಕ್ಷನ್ಸ್ ಅದೆಲ್ಲ ಕೊಟ್ಟು ಮೇಂಟೈನ್ ಮಾಡಿದ್ವಿ.
ಹ್ಞೂ.
ಇದಕ್ಕೆ.
ಯೂಶಲಿ ಕೂಸು ದೊಡ್ಡದಿದ್ರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ.
ಇಲ್ಲಿವರೆಗೆ ಎಷ್ಟಾಗಿದೆ ಮೇಡಮ್ ನಾರ್ಮಲ್ ಡೆಲಿವರಿ?
ಇಲ್ಲಿವರೆಗೂ ಇದು ಮೂರನೇ ಡೆಲಿವರಿ.
ಹ್ಞೂ.
ಫೋರ್ ಒಂದು 6 ತಿಂಗಳ ಕೆಳಗೆ 4.5 ಕೆಜಿ ಇತ್ತು ಅವ್ರದ್ದು.
ಹ್ಞೂ.
ಅವರಿಗಂತೂ ಪೇನ್ಸು ಇರಲಿಲ್ಲ.
ಹ್ಞೂ.
ಪೇನ್ಸ್ ಬರೋ ಇಂಜೆಕ್ಷನ್ಸ್ ಕೊಟ್ಟು ಡೆಲಿವರಿ ಮಾಡಿದ್ವಿ.
ಈಗ ಈಗ ಒಂದೊಂದು.